ಚೆನ್ನಮ್ಮನ ಕಿತ್ತೂರು ಸಮೀಪದ ಕುಲವಳ್ಳಿ ಭಾಗದಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಉಳುಮೆ ಮಾಡುತ್ತಾ ಬಂದಿರುವ ದಲಿತ ಸಮುದಾಯದ ರೈತರಿಗೆ ಸೋಲಾರ್ ಪ್ಲಾಂಟ್ ಕಂಪನಿಯಿಂದ ಕಂಟಕ ಎದುರಾಗಿದೆ ಅಂತ ಆರೋಪಿಸಿ ದಲಿತ ಸಮುದಾಯದ ನೂರಾರು ರೈತರು ಮತ್ತು ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ಸಂಯೋಗದೊಂದಿಗೆ ನಗರದ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ದಲಿತರ ಹಕ್ಕನ್ನು, ಅವರ ಸ್ವಾತಂತ್ರ್ಯವನ್ನು ಹತ್ತಿಕ್ಕಲಾಗ್ತಿದೆ ಅಂತ ಆರೋಪಿಸಿದ ರೈತರು, ತಮ್ಮ ಪ್ರಾಣವನ್ನ ಕೊಡ್ತೇವೆ ಹೊರತು ನಾವು ಉಳುಮೆ ಮಾಡ್ತಿರುವ ಭೂಮಿಯ ಒಂದಿಂಚು ಜಾಗವನ್ನು ಕೂಡ ಬಿಡಲ್ಲ. ನಮ್ಮ ಜೀವ ಹೋಗುವುದಾದ್ರೆ ಅಲ್ಲೇ ಹೋಗ್ಲಿ, ನಾವು ಅಲ್ಲೇ ಜೀವನ ಸಾಗಿಸ್ತೀವಿ ಅಂತ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಹಿಂದುಳಿದ ವರ್ಗಗಳ ಉತ್ತೇಜನಕ್ಕೆ ಶ್ರಮಿಸಬೇಕಾದ ಸರ್ಕಾರ ಖಾಸಗಿ ಕಂಪನಿಗಳ ಸಹಕಾರ ಪಡೆಯಲು ಹಿಂದುಳಿದ ವರ್ಗಗಳ ಸ್ವಾತಂತ್ರ್ಯವನ್ನು ಹತ್ತಿಕ್ಕಲಾಗ್ತಿದೆ ಅಂತ ಗಂಭೀರ ಆರೋಪ ಹೊತ್ತಿರುವ ಅಧಿಕಾರಿ ವರ್ಗದಿಂದ ದಲಿತ ಸಮುದಾಯದ ರೈತರಿಗೆ ಸೂಕ್ತ ಮಾರ್ಗದರ್ಶನದ ಜೊತೆಗೆ ಭುಗಿಲೆದ್ದಿರುವ ಅಸಮಾಧಾನಕ್ಕೆ ಕೂಡಲೇ ಮಧ್ಯಪ್ರವೇಶಿಸಿ ದಲಿತ ಸಮುದಾಯದ ಹಕ್ಕನ್ನ ರಕ್ಷಿಸುವಂತೆ, ಅವರ ಸ್ವಾತಂತ್ರ್ಯವನ್ನು ಉಳಿಸುವಂತೆ ಅಧಿಕಾರಿಗಳ ಮುಂದೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷರಾದ ಎಂಎಫ್ ಜಕಾತಿ, ಫಕೀರಪ್ಪ ಜಾಂಗಟಿ, ಅಪ್ಪೇಶಿ ದಳವಾಯಿ, ಬಿಷ್ಟಪ್ಪ ಶಿಂದೆ, ಶ್ರೀನಿವಾಸ್ ಗುಂಜಿ, ಬಸವರಾಜ್ ಕೆಳಗಡೆ ಹಾಗೂ ಇತರೆ ನೂರಾರು ರೈತರು, ಮಹಿಳೆಯರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಾವು ಐವತ್ತು ವರ್ಷಗಟ್ಟಲೆ ಅಲ್ಲೆಲ್ಲ ಜಮೀನುಗಳನ್ನ ಉಳುಮೆ ಮಾಡಿ ಕಾಸ, ಅಲ್ಲೇ ಮಣಿ ಹಾಕೊಂಡು ಕಾಸ, ಅಲ್ಲೇ ಬದುಕಿಗಾಗಿ ಏನು ಒಂದು ತಮ್ಮ ಒಂದು ಜಮೀನುಗಳನ್ನ ಮಾಡಿದಾರಲ್ಲ, ಆ ನೀವೇನಾದರೂ ಈ ಎಸ್ ಸಿ ಭೂಮಿಗೆ ಏನಾದರೂ ಕೈ ಹಾಕಿದ್ರ ನಾಗರ ಹಾವಿನ ಹುತ್ತಿನೊಳಗೆ ಕೈ ಹಾಕಿದಂಗೆ ನೀವಲ್ಲ. ಅದಕ್ಕೆ ನಾನು ನಿಮ್ಗೆ ಎಚ್ಚರಿಕೆ ಕೊಡ್ತೇನೋ. ಆ ಜನರು ಪ್ರಾಮಾಣಿಕವಾಗಿ ಎಲ್ಲ ಆ ಇಲ್ಲಿ ಭೂಮಿ ಮ್ಯಾಗ ಎಲ್ಲ ಅವರು ಜೀವನ ಮಾಡಕತ್ತಿದಾರೋ. ಆ ಕಾರಣ ರೈತ ಜಾಗೃತಿ ಸಂಘ ಈ ಒಂದು ಹೋರಾಟ ಯಶಸ್ವಿ ಆಗುವವರೆಗೆ ಒಂದು ಈ ಒಂದು ಈ ಒಂದು ಏನು ನಮ್ಮ ಸಹೋದರ ಅಂತ ಎಸ್ ಟಿ ಸಮಾಜಕ್ಕೆ ಏನು ಭೂಮಿಯನ್ನು ಹೊಂಟದ ಅವ್ರಿಗೆ ಆ ಭೂಮಿ ಅವ್ರಿಗೆ ಆಗತಕ್ಕಂಥ ನಾವು ಈ ಹೋರಾಟವನ್ನು ಮುಂದುವರಿಸಿ ಇದರೊಳಗೆ ಯಶಸ್ವಿ ಆಗ್ತೇವೆ ನಾವು. ಆ ಕಾರಣ ತಾವೆಲ್ಲರೂ ರೈತರು ಒಗ್ಗಟ್ಟಾಗಿರ್ಬೇಕು ನಾವು. ಯಾಕಂತಂದ್ರೆ ನಾವು ಒಗ್ಗಟ್ಟಾಗಿ ಆಗ ಆದ್ರೆ ಮಾತ್ರ ನಮ್ಮ ಕೆಲಸ ಕಾರ್ಯಗಳು ಯಶಸ್ವಿ ಆಗಕ್ಕೆ ಸಾಧ್ಯ ಆಕೈತಿ. ಏನೋ ಮಾಡ್ತಾರೆ. ನಾವೇನು ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘ ಏನೈತಲ್ಲ, ನಿಮ್ಮ ಒಂದು ಭೂಮಿ ನಿಮಗಾಗುವವರೆಗೆ ಹಗಲು ಇರಳೆಲ್ಲದೆ ನಿಮ್ಮ ಒಂದು ಈ ಹೋರಾಟ ಯಶಸ್ವಿ ಆಗುವವರೆಗೆ ನಾವು ಕಿತ್ತೂರು ಕರ್ನಾಟಕ ತಮ್ಮ ಬೆಂಬಲಕ್ಕಾಗಿ ನಿಂದಿರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿಯಾಗಿ ನಮ್ಮ ಶಿಂದೆ ಅವರು ಮಾತಾಡ್ತಾರ. ನಂತರ ನಮ್ಮ ಜಾಗೃತಿ ಸಂಘದ ಅಧ್ಯಕ್ಷರಾದಂಥ.
ಎಂಟು ಮುನ್ನೂರ ಒಂಬತ್ತು ಮುನ್ನೂರ ಹತ್ತು ಹಾಗೂ ಇತರೆ ಸರ್ವೆ ನಂಬರ್ಗಳ ಅಲ್ಲಿ ಹಿಂದುಳಿದ ವರ್ಗಗಳ ಜನಾಂಗದ ಜನಗಳು ಅಲ್ಲಿ ನೂರಾರು ಜನ ಈಗಲ್ಲಿ ಉಳುಮೆ ಮಾಡ್ಕೊಂತ ಸತತ ಐವತ್ತು ವರ್ಷಗಳಿಂದ ಬಂದಿರುತ್ತಾರೆ. ಅದನ್ನು ಇವತ್ತು ಅಲ್ಲಿ ಏನೋ ಒಂದು ಬೇರೆ ಒಂದು ಬೇರೆ ಅನ್ನೋದಕ್ಕಿಂತ ಸೋಲಾರ್ ಘಟಕವನ್ನು ನಿರ್ಮಾಣ ಮಾಡುವಂಥ ತಜ್ವೀಜಿ ನಡ್ತೈತಿ ಅನ್ನುವಂಥ ಒಂದು ಮಾಹಿತಿ ನಮಗೆ ಬಂದದ್ದರಿಂದ ಬಂದು ಆ ಆ ಘಟಕ ನಿರ್ಮಾಣ ಮಾಡುವ ಉದ್ದೇಶಕ್ಕಾಗಿ ಅದನ್ನು ಬಳಸಿಕೊಂಡು ಅಲ್ಲಿರುವಂಥ ಎಲ್ಲ ಈಗ ಸತತ ಅಲ್ಲಿ ಉಳುಮೆ ಮಾಡ್ಕೊಂತ ಬದುಕು ಕಟ್ಕೊಂಡಂಥ ಜನರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡ ಮಾಡಬಹುದು ಅನ್ನುವಂಥ ಶಂಕೆ ಇರೋದ್ರಿಂದ ಈ ಸರ್ಕಾರಗಳು ಸಾಕಷ್ಟು ಹಿಂದುಳಿದ ವರ್ಗದವರಿಗೆ ಈ ಜಮೀನುಗಳನ್ನು ಕೊಟ್ಟ ಅವರನ್ನು ಬದುಕ ರೂಪಿಸಿಕೊಳ್ಳೋಕೆ ಸರ್ಕಾರ ಸಾಕಷ್ಟು ಆದೇಶ ಮಾಡೈತಿ. ಮತ್ತು ಇಂಥ ಅನಧಿಕೃತವಾಗಿ ಎಷ್ಟೋ ಜನ ಅದನ್ನ.
ಆ, ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ ಹೋಗುವಂತ ಕೆಲಸ ಮಾಡ್ಯಾರ. ಯಾಕಂತಂದ್ರೆ ಏನಿದ್ರು ಮೊದಲ ನಮ್ಮ ದಂಡಾಧಿಕಾರಿಗಳಿಂದ ಶುರು ಆಗಬೇಕು, ದಂಡಾಧಿಕಾರಿಗಳಿಂದ ಮುಕ್ತಾಯ ಆಗಬೇಕು. ಯಾವುದೋ ಹೋರಾಟ ಏನೋ ನಾವಿದ್ರೆ ತಾಲೂಕಾ ದಂಡಾಧಿಕಾರಿಗಳಿಂದ ಪ್ರಾರಂಭ ಆಗಬೇಕು, ದಂಡಾಧಿಕಾರಿಗಳಿಂದ ಮುಕ್ತಾಯ ಆಗಬೇಕು. ಅದಕ್ಕೆ ನಾವು ಮುಂದೆ ಕೊಡುವಂತ ಕೆಲಸ ಮಾಡಿಲ್ಲ. ಮಾನ್ಯ ದಂಡಾಧಿಕಾರಿಗಳಿಗೆ ಇವತ್ತು ಮನವಿಯನ್ನು ಕೊಡುವಂತ ಕೆಲಸ ಮಾಡಾಕತ್ತೀವಿ. ಅದನ್ನ ಆ ಸರ್ವೆ ನಂಬರ್ ಮುನ್ನೂರ ಎಂಟು, ಒಂಬತ್ತು, ಹತ್ತು ಈ ಸರ್ವೆ ನಂಬರ್ದಲ್ಲಿ ಸಾಗುವಳಿ ಮಾಡಿದಂತ ಜಮೀನವನ್ನ ಇದೇ ಒಂದು ಬಡ ರೈತರು, ಎಸ್ ಸಿ ಎಸ್ ಟಿ ಬಡ ರೈತರಿಗೆನ ಕೊಡಿಸುವಂತ ಕೆಲಸ ಮಾಡ್ಬೇಕಂತ ಈ
ಜನಾಂಗದವ್ರು ಏನದಾರ ಅವ್ರಿಗೆ ಸಂಬಂಧಪಟ್ಟಂತ ಮುನ್ನೂರ ಎಂಟು, ಮುನ್ನೂರ ಒಂಬತ್ತು, ಮುನ್ನೂರ ಹತ್ತು ಸರ್ವೆ ನಂಬರ್ದೊಳಗವ್ರ ಸುಮಾರು ಐವತ್ತು ವರ್ಷದಿಂದ ಆ ತಮ್ಮ ಜಮೀನ್ದೊಳಗೆ ಉಳುಮೆ ಮಾಡ್ಕೊಂತ ಬಂದು ಅವರಿಗೆ ಇರ್ಕೊಳಕ್ ಮನಿ ಇಲ್ಲ, ಅಲ್ಲಿ ಮನಿಗಳನ್ನು ಹಾಕೊಂಡು ಅವ್ರ ಜೀವನ ಮಾಡಿಸ್ಕೊ ಮಾಡ್ತಾ ಬಂದಿದಾರ. ಅಲ್ಲಿ ಸುಮಾರು ಮೂ ಎರಡ್ ಮೂರ್ ತಲೆಗಳಿಂದ ಜೀವನ ಮಾಡ್ಕೊಂತ ಬಂದಿದಾರ. ಅವರಿಗೆ ಅದು ಸರ್ಕಾರದ ಭೂಮಿ ಆಗಿದ್ರಿಂದ ಮಾನ್ಯ ದಂಡಾಧಿಕಾರಿಗಳು ಆ ಸೋಲಾರ್ ಪಾಯಿಂಟ್ ಅಲ್ಲಿ ನಿರ್ಮಾಣ ಮಾಡ್ಬೇಕಂತ ಹೇಳಿ ಆ ಅಧಿಕಾರಿಗಳಿಗೆ ಹೇಳಿದ್ದಕ್ಕ ಅವ್ರು ಅಲ್ಲಿ ಸರ್ ಅಳೆಯೋದಕ್ಕೆ ಹೋಗಿದ್ದಕ್ಕ ಅವ್ರು ಅಲ್ಲಿ ಈ ಜನರಿಗೆ ಗೊತ್ತಾಗಿರೋದು. ಅಂದ್ರೆ ಸರ್ಕಾರದವರು ನಮ್ದು ಜನಕ್ಕ ಇದು ನಮ್ನ ಇಲ್ಲಿಂದ ಒಕ್ಕಲೆಬ್ಬಿಸ್ತಾರ ಅಂತ ಹೇಳಿ ಅವ್ರು ಹೆದರ್ಕೊಂಡಿದಾರ. ಆದ್ರೆ ಅವ್ರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಅವ್ರದ ಅವರಿಗೆ ನಾವೆಲ್ಲ ಬೆನ್ನಾಗಿ ಬೆನ್ಗಾವಲಾಗಿ ನಿಂದಿರ್ತೇವೆ. ಯಾಕಂತ ಹೇಳಂತಂದ್ರೆ ಅವ್ರು ಹಿಂದುಳಿದ ವರ್ಗದವ್ರು, ಅವ್ರು ಯಾವಾಗೂ ಮುಂದೆ ಬರ್ಬೇಕಂತ ಹೇಳಿ ನಾವ್ ಯಾವಾಗೂ ಸತತ ಪ್ರಯತ್ನವನ್ನು ಮಾಡ್ತಾ ಇರ್ತೇವೆ. ಅದಕ್ಕೆ ನಾವು ಜ ಈ ತಹಸೀಲ್ದಾರ್ ಆಗಿರ್ಬೋದ, ನಾವೀಗ ಮನವಿಯನ್ನ ಕೊಡ್ತೇವಿ. ಯಾಕಂತ ಹೇಳಂತಂದ್ರ ಅವ್ರು ಸುಮಾರು ವರ್ಷದಿಂದ ಅಲ್ಲಿ ಜೀವನ ಮಾಡ್ಕೊಂತ ಬಂದಿದಾರ. ಯಾವ್ದೇ ಕಾರಣಕ್ಕೂ ಅಲ್ಲಿ ನಾವು ಒಕ್ಕಲು ಎಬ್ಸಾಕ ಅವ್ರಿಗೆ ಪರ್ಮಿಷನ್ ಕೊಡಂಗಿಲ್ಲ. ನಮ್ದು ಕಿತ್ತೂರು ಕರ್ನಾಟಕ ರೈತ ಜಾಗೃತಿ.
ನಮಸ್ಕಾರಗಳು. ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘ ಯಾವ ರೈತರಿಗೆ ಅನ್ಯಾಯ ಆಗೈತಿ ಅಂತಂದ್ರೆ ಅಲ್ಲೇ ತಮ್ಮದೇ ಆದಂಥ ಒಂದು ಸಂಘಟನೆಯಿಂದ ಅವರಿಗೆ ನ್ಯಾಯ ದೊರಕಿಸಿಕೊಡುವಂಥ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಇವತ್ತ ಇದು ಕೆ ಐ ಡಿ ಬಿ ಪಕ್ಕದಲ್ಲಿರುವಂಥದ್ದು ಗೋಮಾಳ ಜನ, ಗೋಮಾಳ ಜಮೀನು. ಇದು ಮೊದಲು ದನಕರುಗಳ ಮೇಲಿ ಅಂತ ತಿಳ್ಕೊಂಡು ಗೋಮಾಳವನ್ನು ಬಿಟ್ಟಂತ ಗೋಮಾಳ ಜಮೀನು. ಈ ಗೋಮಾಳ ಜಮೀನದಲ್ಲಿ ಈ ಸುಮಾರು ಐವತ್ತು ವರ್ಷದಿಂದ ಸುಮಾರು ಒಂದು ಐವತ್ತು ವರ್ಷದಿಂದ ಇಲ್ಲಿ ಏನಿರುವಂಥ ಎಸ್ ಸಿ ಮತ್ತು ಎಸ್ ಟಿ ಜನಾಂಗದ ಜನಾಂಗದವರು ಇರ್ಲಿಕ್ಕೆ ಮನೆ ಕಟ್ಕೊಳ್ಳಿಕ್ಕೆ ಜಾಗ ಇಲ್ಲ, ಇರ್ಲಿಕ್ಕೆ ಮನೆಗಳಿಲ್ಲ. ಇಂಥದ್ರೊಳಗೆ ಅಲ್ಲಿ ಸ್ವಲ್ಪ ಸ್ವಲ್ಪ ಜಮೀನವನ್ನ ಸಾಗುವಳಿ ಮಾಡ್ಕೊಂಡು ಇವರೇನು ಹತ್ತಾರು ಎಕರೆ, ಇಪ್ಪತ್ತು ಎಕರೆ, ಐವತ್ತು ಎಕರೆ ಗಂಟಲೆ ಸಾಗು ಮಾಡಿದವ್ರು ಯಾರೂ ಇಲ್ಲ.
ಹಾ ಸುಮಾರು ಒಂದೇನೋ ಒಂದು ಒಂದ್ ಎರಡು ಮೂರು ಪ್ಯಾಕೆಟ್ ಗೊಂಜಾಳ ಬೀಜ ಹಾಕು, ಒಂದ್ ನಾಲ್ಕು ಪ್ಯಾಕೆಟ್ ಗೊಂಜಾಳ ಬೀಜ ಹಾಕೊಂಡು ಜೀವನ ಮಾಡ್ಬೇಕು ಅಂತ ತಿಳ್ಕೊಂಡ ಸುಮಾರು ಐವತ್ತು ವರ್ಷದಿಂದ ಇವರು ಪೂರ್ವಜರು ಏನೀಗ ಇಲ್ಲಿ ಏನ ಎಲ್ಲ ನಮ್ಮ ರೈತ ಜನರಿಗೆ ಕೂಡಿದಾರ, ಇವ್ರ ಪೂರ್ವಜರು, ಅಜ್ಜರು, ತಂದೆಯವರೆಲ್ಲ ಕೂಡ್ಕೊಂಡ ಆ ಗಿಡಕಂಟಿಗಳನ್ನ ಅಗದು ಅಲ್ಲಿ ಸಾగు ಮಾಡ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಜಮೀನು ಹುಡ್ಕೊಂಡು ಬಂದಿದ್ದಾರೆ. ಅಂತ ಸಂದರ್ಭದೊಳಗ ಅವ್ರಿಗೆ ಸುಮಾರು ಐವತ್ತು ವರ್ಷಗಳಿಂದನೂ ಸಹಿತ ಜಮೀನು ಸಾಗುವಳಿ ಮಾಡಿ ಉಣ್ಕೊಂತ ಬಂದ್ರು ಸಹಿತ ಇವತ್ತೂ ಯಾವ ಸರ್ಕಾರದವರಾಗಲಿ ಅಥವಾ ಅಧಿಕಾರಿ ವರ್ಗದವರಾಗಲಿ ನೀವು ಅಲ್ಲಿ ಜಮೀನ ಸ ಇದು ಗೋಮಾಳ ಜಮೀನ, ಸರ್ಕಾರ ಜಮೀನ, ಪಂಚಾಯತ್ ಜಮೀನ ನೀವು ಖಾಲಿ ಮಾಡ್ರಿ ಅನ್ನುವಂಥ ಸಂದರ್ಭ ಯಾರಿಗೂ ಬಂದಿಲ್ಲ, ಯಾರೂ ಹೇಳಿಲ್ಲ. ಅದಕ್ಕಾಗಿ ಅವ್ರು ಅಲ್ಲೇ ಮನೆ ಕಟ್ಕೊಂಡು, ಯಾಕಂದ್ರೆ ಇರ್ಲಿಕ್ಕೆ ಅವ್ರಿಗೆ ವಾಸಿಸ್ಲಿಕ್ಕೆ ಮನೆಗಳಿಲ್ಲ ಅಂದಾಗ ಅಲ್ಲೇ ತಮ್ಮ ಒಂದು ಜೋಪಡಿಗಳನ್ನ ಹಾಕೊಂಡು ಮನೆ ಹಾಕೊಂಡು ಅಲ್ಲೇ ಜೀವನ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಏನಾಗಿದೆ ಅಂತಂದ್ರೆ ಅಲ್ಲಿ ಅದು ಏನ ಕರೆ ಸುದ್ದಿಯೋ ಏನು ಸುಳ್ಳು ಸುದ್ದಿಯೋ ಗೊತ್ತಿಲ್ಲ, ಸೋಲಾರ್ ಪಾಯಿಂಟ್ ಹಾಕಾಕತ್ತಾರ, ಜಮೀನು ಅಳ್ಲಿಕ್ಕೆ ಬಂದು ಬರ್ತಾ ಇದಾರ ಅನ್ನುವಂಥ ಒಂದು ಸುದ್ದಿ ಹಬ್ಬಿದ ತಕ್ಷಣ ಆ ಜನರಿಗೆ ಒಂದು ಭಯ. ಯಾಕಂತಂದ್ರೆ ನಾವು ಐವತ್ತು ವರ್ಷದಿಂದ ಉಣ್ಣುವಂಥ ಜಮೀನು ಇವತ್ತು ಮಟನು ಯಾರು ಕೇಳಿಲ್ಲ, ಇವತ್ತು ಅಲ್ಲಿ ಬಂದು ಅಳದು ಸೋಲಾರ್ ಪಾಯಿಂಟ್ ಮಾಡಾಕ್ತಾರೋ, ಯಾರೋ ಕಾಂಟ್ರಾಕ್ಟರ್ ಕೊಟ್ಟಿದಾರು ಅಂದಾಗ ಅದು ಮಾನ್ಯ ತಹಸೀಲ್ದಾರ್ ಕೊಟ್ಟಿದಾರೋ, ಜಿಲ್ಲಾಧಿಕಾರಿ ಕೊಟ್ಟಿದಾರೋ, ಯಾರು ಅನ್ನೋದು ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಅಲ್ಲಿ ಸೋಲಾರ್ ಪಾಯಿಂಟ್ ಕೊಟ್ಟಿದ್ದಾರೆ ಅಂದ ತಕ್ಷಣ ಅದನ್ನ ನಾವು ಇರುವಂಥ ಜಮೀನು, ನಾವು ಸಾಗುವಳಿ ಮಾಡುವಂಥ ಜಮೀನದೊಳಗೆ ಸೋಲಾರ್ ಪಾಯಿಂಟ್ ಕಟ್ಟಿದ್ರೆ ನಮ್ಮ ಗತಿ ಹೆಂಗ, ನಮ್ಮ ಜೀವನ ಹೆಂಗ ಅನ್ನುವಂಥ ಒಂದು ನಿಟ್ಟಿನೊಳಗೆ ಅವರೆಲ್ಲ ಕೂಡ್ಕೊಂಡ ಇವತ್ತ ಇಲ್ಲಿ ಮಾನ್ಯ ದಂಡಾಧಿಕಾರಿಗಳಿಗೆ ಆ ಮಾನ್ಯ ಮುಖ್ಯಮಂತ್ರಿಗಳಿಗಾಗ್ಲಿ ಹೋಗುವಂತ ಕೆಲಸ ಮಾಡ್ಯಾರ. ಯಾಕಂತಂದ್ರೆ ಏನಿದ್ರು ಮೊದಲ ನಮ್ಮ ದಂಡಾಧಿಕಾರಿಗಳಿಂದ ಶುರು ಆಗ್ಬೇಕು, ದಂಡಾಧಿಕಾರಿಗಳಿಂದ ಮುಕ್ತಾಯ ಆಗ್ಬೇಕು. ಯಾವ್ದೋ ಹೋರಾಟ ಏನೋ ನಾವಿದ್ರೆ ತಾಲೂಕಾ ದಂಡಾಧಿಕಾರಿಗಳಿಂದ ಪ್ರಾರಂಭ ಆಗ್ಬೇಕು, ದಂಡಾಧಿಕಾರಿಗಳಿಂದ ಮುಕ್ತಾಯ ಆಗ್ಬೇಕು. ಅದಕ್ಕ ನಾವು ಮುಂದೆ ಕೊಡುವಂತ ಕೆಲಸ ಮಾಡಿಲ್ಲ, ಮಾನ್ಯ ದಂಡಾಧಿಕಾರಿಗಳಿಗೆ ಇವತ್ತು ಮನವಿಯನ್ನು ಕೊಡುವಂತ ಕೆಲಸ ಮಾಡಾಕತ್ತೀವಿ. ಅದನ್ನ ಆ ಸರ್ವೆ ನಂಬರ್ ಮುನ್ನೂರ ಎಂಟು, ಒಂಬತ್ತು, ಹತ್ತು ಈ ಸರ್ವೆ ನಂಬರ್ದಲ್ಲಿ ಸಾಗುವಳಿ ಮಾಡಿದಂತ ಜಮೀನವನ್ನ ಇದೇ ಒಂದು ಬಡ ರೈತರು.
ಏ ಫೋನ್ ಇಡ್ರಿ.